ಮೊಬೈಲ್ನಾಗ ನೋಡಿದ್ದೆ. ಮೊಬೈಲಾಗ ನೋಡಿ ನನಗೆ ದುಡ್ಡಾದ್ರೆ ನಾನು ಬರ್ತೀನಮ್ಮ ಅಂತ ಬೇಡ್ಕೊಂಡೆ. ಬೇಡ್ಕೊಂಡಾದ್ಮೇಲೆ ನನಗೆ ದುಡ್ಡು ಆಯ್ತು. ಅವತ್ತೇ ಮಾರನೇ ದಿನಾನೇ ದುಡ್ಡಾಯ್ತು. ಆಮೇಲೆ ನನ್ನ ಮಗನಿಗೆ ನಮ್ಮ ಮನೆಯವ್ರಿಗೆ ಇಬ್ಬರಿಗೆ ಕಳಿಸಿದ್ದೆ ಫಸ್ಟ್ ಟೈಮು.
ಅಲ್ಲಿ ಅಲ್ಲಿ ಹೋದ್ಮೇಲೆ ಅಲ್ಲಿ ಹೋದ್ ಇಲ್ಲಿ ಬಂದ್ಮೇಲೆ ನನಗೆ ಒಂದು ಹಂತ ಸಿಕ್ಕಿತ್ತು, ಒಂದು ದಾರಿ ಸಿಕ್ಕಿದ್ದು. ಅಮ್ಮ ಅಮ್ಮ ಸತ್ರು ನನ್ನ ಜೀವ ಹೋಗೋ ತನಕ ನಾನು ಬಿಡಲ್ಲ.
ನಾನು ಇಲ್ಲಿ ಬಂದ್ಮೇಲೆ ನಾನು ಮಾಂಗಲ್ಯ ತಗೊಂಡಿದ್ದೀನಿ.
ಸ್ವಾಮಿಯರಿಗಷ್ಟೇ ಸ್ವಾಮಿ.
ಅಮ್ಮನ್ ಯಾವತ್ತೂ ದಯ ನಮ್ಮ ಮೇಲೆ ಇರ್ಲಿ ಅಂತ ನಾನು ಬೇಡ್ಕೊಂತೀನಿ.
ಆರು ವರ್ಷ ಆಯಿತು, ತೊಗೊಳಕ್ ಆಗ್ಲಿಲ್ಲ. ಅಮ್ಮ ಹತ್ರ ಬಂದು ಎಲ್ಲ ತಗೊಂಡು ಎಲ್ಲ ಒಂದು ಒಂದು ಲೆಕ್ಕಕ್ಕೆ ನೆಮ್ಮದಿಯಾಗಿದ್ದೀವಿ. ಈ ನಾ ಅಮ್ಮಗೆ ನಂಬ್ಕೊಂಡು ನಮಗೆ ಒಳ್ಳೇದಾಗಿದ್ದು ಇನ್ನೊಬ್ರಿಗೂ ಹೇಳಿದ್ದೀವಿ, ಕರ್ಕೊಂಬಂದೀವಿ.
ನಾವು ಅದಕ್ಕೆ ಇವರಿಗೂ ಕರ್ಕೊಂಡ್ ಬಂದಿದ್ದೀವಿ, ಒಳ್ಳೇದಾಗುತ್ತೆ ಬರ್ರಿ ಅಂತ.
ನಂಬ್ರಿ, ಎಲ್ಲ ಒಳ್ಳೆದಾಗಲಿ ತಂಗಿ. ನಿನ್ ಜೀವನದಲ್ಲಿ ಇನ್ನೂ ಸ್ವಲ್ಪ ನಿಮಗೆ ಫ್ರೀ ಮಾತಾಡ್ತೀವಿ ಅಂತ ಬೇಜಾರ ಬೇಡ. ಬಾಯ್ ಪುಟ್ಟ, ಬಾಯ್.
ಹೊಟ್ಟೆ ಸಿಕ್ಕಿದ್ದು ನನ್ನ ಪುಣ್ಯ ಸ್ವಾಮಿರೇ.
ಆಯ್ತು.